ಲೋಕಸಭಾ ಚುನಾವಣೆಗೆ ಕೇವಲ 5 ದಿನಗಳು ಮಾತ್ರ ಬಾಕಿ ಉಳಿದಿವೆ. ಹೀಗಾಗಿ ಅಖಾಡದಲ್ಲಿ ಪ್ರಚಾರದ ಅಬ್ಬರ ಬಲು ಜೋರಾಗಿದೆ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಕೈ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಪರ ಶಾಸಕ hd thammaiah ಮುಂಜಾನೆಯೇ ತಾಲೂಕಿನ ಅಲ್ಲಂಪುರದಲ್ಲಿ ಪ್ರಚಾರ ನಡೆಸಿದರು. ಗ್ರಾಮಕ್ಕೆ ಆಗಮಿಸಿದ ಶಾಸಕರಿಗೆ ಮಹಿಳೆಯರು ಆರತಿ ಮಾಡಿ ದೃಷ್ಟಿ ತೆಗೆದು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರನ್ನುದ್ದೇಶಿಸಿ ಮಾತನಾಡಿದ ಶಾಸಕ thammaiah, ಕಾಂಗ್ರೆಸ್ ಸರ್ಕಾರ ನೀಡಿರುವ ಗ್ಯಾರಂಟಿಗಳನ್ನ ಗಮನದಲ್ಲಿಟ್ಟುಕೊಳ್ಳುವುದರ ಜೊತೆಗೆ ಸರಳ ಸಜ್ಜನ ವ್ಯಕ್ತಿ ಜಯಪ್ರಕಾಶ್ ಹೆಗಡೆ ಅವರನ್ನ ಹೆಚ್ಚಿನ ಮತಗಳಿಂದ ವಿಜೇತರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿಕೊಂಡರು.
ಜನಪರ, ಬಡವರ ಪರ ಇರ್ತಕ್ಕಂಥ, ಜನರ ಬದುಕಿನ ಬಗ್ಗೆ ಚಿಂತನೆ ಮಾಡುವಂತ ಸರ್ಕಾರ ಬರಬೇಕು ಅನ್ನೋ ಉದ್ದೇಶದಿಂದ ಅವತ್ತು chikmagalur ಕ್ಷೇತ್ರದಲ್ಲೂ ಕಾಂಗ್ರೆಸ್ ಶಾಸಕನಾಗಿ ನನ್ನನ್ನ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿಕ್ಕೆ ಸಹಕಾರ ಮಾಡಿದಂತ ಅಲ್ಲಾಂಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ನನ್ನ ಅನ್ನದಾತ ಬಂಧುಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ ಚುನಾವಣೆಯಲ್ಲಿ ತುಂಬಾ ಜನ ನನ್ನ ನೋಡೇ ಇರಲಿಲ್ಲ ನೀವು. ಆದ್ರೂ ನೀವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತ ಕೊಟ್ಟಿದ್ದೀರಿ, ಸ್ವಲ್ಪ ಜಾಸ್ತಿ ತಗೊಂಡಿರ್ಬೋದು ಬಿಜೆಪಿ ಪಕ್ಷ, ಅದು ಬೇರೆ ಪ್ರಶ್ನೆ. ಆದ್ರೆ ಹತ್ತತ್ರ ಸಮಸಮವಾಗಿ ಓಟ್ ಹಾಕಿ ನೀವು ನಮ್ಮನ್ನ ಗೆಲ್ಸಿದ್ರಿಂದ, ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಿದ್ರಿಂದ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರಿಂದ ನಿಮ್ಮಗಳಿಗೆ ಮಹಿಳೆಯರಿಗೆ ಮಾತ್ರ ಅಲ್ಲ, ಕೆಲವರು ಮಹಿಳೆಯರಿಗೆ ಮಾತ್ರ ಈ ಸರ್ಕಾರ ಭಾಗ್ಯಗಳನ್ನು ಕೊಟ್ಟಿದೆ ಅಂತಾರೆ. ಮಹಿಳೆಯರಿಗಲ್ಲ, ಎಲ್ರಿಗೂ ಬಡವರಿಗೆ ಅನುಕೂಲ ಆಗುವಂತ ಈ 5 ಯೋಜನೆ ಜಾರಿಗೆ ತಂದಿರತಕ್ಕಂಥದ್ದು ಸಂತೋಷ ಆಗಿದೆಯೇ ಇಲ್ವೇ ಹೇಳಿ?
ಏನು ಈ 5 ಗ್ಯಾರಂಟಿಗಳನ್ನ ನಾವು ಜಾರಿಗೊಳಿಸಿದ್ದೇವೆ, ಎಲ್ಲೋದರೂ ಇವ್ರು ಹೇಳ್ತಾ ಇದ್ರು ಮಹಿಳೆಯರು ಮಾತ್ರ ಖುಷಿ ಇದ್ದಾರೆ ಈ ಗ್ಯಾರಂಟಿಗಳಿಂದ ಅಂತ. ಏನಿಲ್ಲ, ನಾನು ಎಲ್ಲರ ಹತ್ರನೂ ಮಾತಾಡ್ತಾ ಇದ್ದೇನೆ, ಮಹಿಳೆಯರ ಜೊತೆ ಪುರುಷರು ಸಹ ಖುಷಿಯಾಗಿದ್ದಾರೆ. 5 ಗ್ಯಾರಂಟಿಗಳನ್ನು ದಯಮಾಡಿ ಇದನ್ನು ನಿಲ್ಲಿಸಬಾರ್ದು, ಯಾವಾಗಲೂ ನಿರಂತರವಾಗಿ ಬರಬೇಕು ಅನ್ನೋ ಒಂದು ಮನವಿನ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಈಗ ತಾನೇ ಒಬ್ಬರು ತಾಯಂದ್ರು ಹೇಳಿದರು, ಮಕ್ಕಳುಗಳಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡಿಕೊಡಿ ಅಂತ. ಹಾಗಾಗಿ ನಾವು ಇವತ್ತು ಎಲ್ಲರೂ ಎಲ್ಲೋದ್ರೂ ತಾಯಂದಿರುಗಳು ಭಾಳ ಸಂತೋಷದಿಂದ ನಮ್ಮ ಪಕ್ಷದ ಅಭ್ಯರ್ಥಿಗೆ ಮತ ಹಾಕಲಿಕ್ಕೆ ಖುಷಿಯಾಗಿದ್ದಾರೆ. ಅವರಿಗೆ 5 ಗ್ಯಾರಂಟಿ ನಿರಂತರ ಬರಬೇಕು. ನಮ್ಮ ಬಡವರ ಪರ ಇರ್ತಕ್ಕಂಥ, ಬದುಕಿನ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ನಿರಂತರವಾಗಿರಲಿ ಕಾಂಗ್ರೆಸ್ ಅನ್ನೋದನ್ನು ಪ್ರತಿ ಹಳ್ಳಿನಲ್ಲೂ ಹೇಳ್ತಿರೋದ್ರಿಂದ ಖಂಡಿತ chikmagalur ಉಡುಪಿ ಕ್ಷೇತ್ರದಲ್ಲಿ ಜಯಪ್ರಕಾಶ್ ಹೆಗಡೆಯವರು ಸಂಸತ್ ಸದಸ್ಯರಾಗಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.